ಯಾವೊಬ್ಬ ಒಬ್ಬ ದೊಡ್ಡ ಶ್ರೀಮಂತಂಗೆ ಒಬ್ಬ ಉಡಾಳ ಮಗ ಇದ್ನಂತೆ. ಉಡಾಳ ಮಗ, ಏನ್ ದುಡ್ಡು ಲೆಕ್ಕವೇ ಇಲ್ಲ, ಮನೇಲಿ ತಗೊಂಡೋಗುದು, ಲೆಕ್ಕವಿಲ್ದಂಗೆ ಖರ್ಚು ಮಾಡೋದು, ದುಡಿಮೆ ಅಂತೂ ಕಂಡೋನೇ ಅಲ್ಲ, ಜೀವನದಲ್ಲಿ ತೋಟದ ಹತ್ರ ಓದೋನಲ್ಲ. ಅಪ್ಪ ಹೇಳಿ ಹೇಳಿ ಸಾಕಾಗೋದ. ಊರಲ್ಲೆಲ್ಲ ಆಡ್ಕತ್ತಾರೆ, ಏನ್ ಸಂಪಾದನೆ ಮಾಡಿದ್ರೆ ಎಂಬತ್ತು ಮಗ ಹಾಳು ಮಾಡೋಕೆ ನಿಂತವನೇ ಅಂತ ಊರವ್ರು. ಒಂದಿನ ಕರ್ದ, ಬಾಯ್ಲ್ ಮಗನೇ, ಏನಪ್ಪ ಲವ್ ಖರ್ಚು ಮಾಡು, ನಾನು ಬೇಡ ಅನ್ನೋದಿಲ್ಲ ಮಗ, ಒಂದ್ ಸ್ವಲ್ಪ ಲೆಕ್ಕಾಚಾರ ಬೇಡವೇನೋ? ಏ ಬಾಪ, ದುಡ್ಡಿಗೆಲ್ಲ ಬೆಲೆ ಕೊಡಬಾರ್ದು ಅಂದ ಅವನು. ಅಪ್ಪ, ಬೆಲೆ ಕೊಟ್ಟು ನಾ ಸಂಪಾದನೆ ಮಾಡ್ದೋದಕ್ಕೆ ನೀ ಖರ್ಚು ಮಾಡ್ತಾ ಇರೋದು ಕಣಪ್ಪ. ದುಡ್ಡಿನ ಬೆಲೆ ಗೊತ್ತೇನೋ ನಿನಗೆ? ಏನ್ ದುಡ್ಡಿನ ಬೆಲೆ? ಹೋಗಪ್ಪ, ಎಂತೆಂಥವ್ರು ಸಂಪಾದನೆ ಮಾಡ್ತಾರೆ, ಅದೊಂದು ದೊಡ್ಡ ಬೆಲೆಯ ಅಂದ. ಅದಕ್ಕೆ ಅಪ್ಪ ಅಂದ, ಆಯ್ತು ಮಗನೇ, ನನಗೂ ನಿನಗೂ ಒಂದು ಚಾಲೆಂಜು. ಏನು? ನಾಳೆಯಿಂದ ನೀನಿನ್ನೇನು ಕೊಡಬೇಡ, ನಮ್ಮ ಮನೆಗೆ ಬೆಳಿಗ್ಗೆ 100 ರೂಪಾಯಿ ತಂದು ಕೊಟ್ಬಿಟ್ಟು ಬೆಳಿಗ್ಗೆ ತಿಂಡಿ ತಿನ್ನು, ಮಧ್ಯಾಹ್ನ ಊಟ ಮಾಡು, ಸಣ್ಣ ಊಟ. ಒಂದಿನ ಊಟ ಮಾಡ್ಬೇಕಾದ್ರೆ ನಮ್ಮ ಮನೇಲಿ ನೀನು 100 ರೂಪಾಯಿ ಕೊಡ್ಬೇಕು ನಂಗೆ. 100 ಯಾಕೆ 500 ಬಿಸಾಕ್ತೀನಿ ಹೋಗು ಅಂದ. ಆಯ್ತು ಬಿಡು. ಪೆಟ್ಟಿಗೆ ಎಲ್ಲ ಬೀಗ ಬೀಗ ಹಾಕ್ತಾ ಎಲ್ಲ ಬಿಗಿ ಮಾಡ್ಕೊಂಡ ದುಡ್ಡು ಕಾಸಿಗೆ. ಬೆಳಿಗ್ಗೆ ಎದ್ದ ಅಪ್ಪ ಅಲ್ಲೇ ಕೂತವನ ಅಡುಗೆ ಮನೆ ಬಾಗ್ಲಲ್ಲಿ. ಹೊಟ್ಟೆ ಶೀತ ಅದೇ, ನಾಷ್ಟ ಮಾಡಬೇಕು. ಮೇಲ್ಗೋಗೋರು ಅವಂಗಂದವ, ನಾನು ನಿನ್ನ ಮಗ ಅಲ್ವವ? ಹ್ಞೂ ಕಣಪ್ಪ. ನಂಗೆ ಕಂಡ್ರೆ ಪ್ರೀತಿ ಇಲ್ವವ? ಅದೇ ಕಣಪ್ಪ. ಹೊಟ್ಟೆ ಹೆಂಗ ಶೀತ ಅದು ಗೊತ್ತವ. ಈಗೇನೆಲ್ಲ ಮಾಡಾನೆ? ಅಪ್ಪನ ಕಾಣ್ದಂಗೆ 100 ರೂಪಾಯಿ ಕೊಡು ಅಂದ. ಪಾಪ ಅವಳು ಎತ್ತು ಕರಳು ಕೊಟ್ಬಿಟ್ಲು 100 ರೂಪಾಯಿ. ತಂದ, ಅಪ್ಪ ತಗೋ 100 ರೂಪಾಯಿ ತಗೋ. ಎಲ್ ತಂದ್ಲ ಎಷ್ಟು ಬೇಗ ಅಂದ. ನಿನಗೆ ಯಾಕದು 100 ರೂಪಾಯಿ ಕೊಡು ಅಂದಿದ್ದಿ, ಕೊಡ್ತಾವನೆ, ಇವತ್ತು ಊಟ ಹಾಕು. ಅಲ್ಲಿ ಹೊರಗಡೆ ನೀರು ಕಾಯಿಸಿಕ್ಕೆ ಅಂಡೆ ಇಟ್ಟಿದ್ರು, ಒಲೆ ಉರಿತಾ ಇತ್ತು. ಅಪ್ಪ ಅಂದವ, ಬೈಲಿ ಆ ಒಲೆಗೆ ಹಚ್ಬಿಡು ದುಡ್ಡು, ಊಟ ಮಾಡು ಅಂದ. ಹೋಗಿ 100 ರೂಪಾಯಿ ಅಷ್ಟೇ ಬಿಟ್ಟ ಬೆಂಕಿಗೆ ಅವನು ಊಟ ಮಾಡ್ದ. ಅಪ್ಪ ಯೋಚನೆ ಮಾಡ್ದ, ದುಡ್ಡು ಯಾರು ಕೊಟ್ರು ನನ್ನ ಮಗನಿಗೆ ಇವತ್ತು? ಹೆಂಡ್ತಿ ಕೊಟ್ಟವಳೆ. ಕರ್ದ ಬಾಯ್ಲಿ, ಮಗ ಬುದ್ಧಿ ಕಲೀಲಿ ಅಂತಂಗ್ ಮಾಡಿವನೆ, ನಾಳೆಯಿಂದ ಅವನು ದುಡ್ಡು ಕೊಟ್ರೆ ನಿನ್ನ ಮಾಂಗಲ್ಯದ ಮೇಲೆ ಆಣೆ ಅಂತ ನಿಲ್ಸದ್ಲ ಅವಳು. ಇವನಿಗೆ ದಾರಿ ಗೊತ್ತಿಲ್ವಾ? ಒಂದೇ ಊರಿಗೆ ಅಕ್ಕನ್ ಕೊಟ್ಟಿದ್ರು, ಮಾಣೆಗೆ ಹೋಗಿ ಅವಳು ತವಿಸ್ಕೆ ಬಂದ 100 ರೂಪಾಯಿ. ಅಪ್ಪ ನೋಡ್ದ, ಅವಳನ್ನೂ ಕಂಡೀಷನ್ ಮಾಡ್ದ. ಮಾಣೆಗೆ ಬಾವನ್ ತವಿಸ್ಕ ಬಂದ, ಅವನ್ನೂ ಕಂಡೀಷನ್ ಮಾಡ್ದ. ಒಂದು ತಿಂಗಳು ಹೆಂಗೋ ಆಯ್ತು. ಅಪ್ಪ ಇಡೀ ಊರವ್ರಿಗೆ ಸಂಬಂಧಿಕರಿಗೆ ಎಲ್ಲಕ್ಕೆ ಆಗ್ಬಿಟ್ಟ, ನಿಮ್ ಕೈ ಮುಗಿತೀನಿ, ನನ್ನ ಮಗಂಗೂ ಬುದ್ಧಿ ಬರಲಿ, ಯಾರು ಕಾಸು ಕೊಡಬೇಡಿ. ಒಂದಿನ ಭಾನುವಾರ ಫುಲ್ ರಾತ್ರಿ ಎಲ್ಲ ಪಾರ್ಟಿ ಮಾಡ್ಬಿಟ್ಟು ಬಂದ್ಬಿಟ್ಟು ಅವನ ಸ್ನೇಹಿತರ ಜೊತೆ. ಎಚ್ಚರನೇ ಅಲ್ಲ ಮನಗವನ 11 ಗಂಟೆಗೆ ಹೊಟ್ಟೆ ಹಸಿತಾದೆ ಎದ್ದ ಮ್ಯಾಕೆ ಬಂದು ನೋಡ್ತಾನೆ, ಅಪ್ಪ ಗುಂಡ್ಕಲ್ ಕೂತಂಗೆ ಕೂತವನೆ. 100 ರೂಪಾಯಿ ಕೊಡ್ಬೇಕು.
ತಂದುಡೆಲ್ಲ ಬೆಂಕಿಗೆ ಎಸಿಸ್ತಿದ್ದ ಅವನ ಅಪ್ಪ. ಎಲ್ಲಿ ತಂದೆ? ನನ್ನೆಲ್ಲ ತಂದೆ, ಬೆಸಾಕು ಬೆಂಕಿಗೆ ಊಟ ಮಾಡು. ಒಂದು ತಿಂಗಳಾದ ಮೇಲೆ ಎದ್ದ, 11 ಗಂಟೆ ಹೊಟ್ಟೆ ಶೀತ ಅದೇ. ಅಪ್ಪ ಕೂತ್ಬಿಟ್ಟವನೆ, ಮರದಿ ಪ್ರಶ್ನೆ. ಅವ್ವನ್ ಕೇಳ್ದ ಕೊಡ್ಲಿಲ್ಲ, ಅಕ್ಕನ್ ಕೇಳ್ದ ಕೊಡ್ಲಿಲ್ಲ, ಬಾವನ್ ಕೇಳ್ದ ಕೊಡ್ಲಿಲ್ಲ, ಇಡೀ ಊರ್ ಸುತ್ತಾನೆ 100 ರೂಪಾಯಿ ಉಡ್ತಾ ಇಲ್ಲ. ಹೊಟ್ಟೆ ಶೀತ ಅದೇ. ಬರ್ತಾ ಇದ್ದ ರೋಡಲ್ಲಿ, ಅಲ್ಲೊಬ್ಬ ಎಳ್ನೀರು ಕುಯ್ತಾ ಇದ್ದ ಒಬ್ಬಣ್ಣ. ಅಣ್ಣ 100 ರೂಪಾಯಿ ಕೊಡು ಅಂದ. ಲವ್ ಮಗ, ದುಡ್ಡೇನ್ ಬಿಟ್ಟು ಬಿದ್ದಿಲ್ಲ, 100 ರೂಪಾಯಿ ಕೊಡ್ಬೇಕಾ, ಕೆಲಸ ನೋಡು ಅಂದ. ಅಣ್ಣ ಹೊಟ್ಟೆ ಶೀತದೆ ಕಣಣ್ಣ ಅಂದ. ಅವ್ನು ಕೆಲಸ ಮಾಡು, ಏನು ಎಳ್ನೀರು ಗೊನೆಯವ್ರನ್ ಬಂದಿಲ್ಲ, ಒಂದು 4 ಗೊನೆ ಒತ್ಬಿಡು ಕೊಟ್ಟನು ಅಂದ. ಅಣ್ಣ ನನ್ನ ಜೀವಮಾನದಲ್ಲಿ ಅವೆಲ್ಲ ಕೆಲಸ ಮಾಡಿಲ್ಲ ಅಂದ. ನನ್ನ ಜೀವಮಾನದಲ್ಲಿ ನಾನು ಯಾರಿಗೂ ಬಿಟ್ಟು ದುಡ್ಡು ಕೊಟ್ಟಿಲ್ಲ ಅಂದ ಅವನು. ಥೋ ಒಳ್ಳೆ ಕತ್ ಬತ್ತಲ್ಲಪ್ಪ, ವರ್ಷಣ ಅಂದ. ಏನ್ ಇಲ್ಲಿಂದ ರೋಡ್ ಗಂಟದಷ್ಟೇ 2-3 ಪಾತಿ ಅವೆ. ಒಂದ್ 30 ಎಳ್ನೀರು ಸರಿಯಾಗಿದ್ದು ತುಂಬ್ದ ಎಳ್ನೀರು ಎತ್ತಿ ಅಗಲ ಮ್ಯಾಕ್ ಮಾಡ್ಬಿಟ್ಟ, ತಪಾರಂಬಿದೋಗ್ಬಿಟ್ಟ ಕೆಳಕ. ಮಂಡಿ ಗಿಂಡಿ ಎಲ್ಲ ಹಸ್ವಾಕಿತ್ತು ಅಣ್ಣೋ, ಏನಣ್ಣ ಈ ಪಟ್ಟಿ ತೂಕ ಅದೇ ಅಂದ. ಹಂಗೆ ಕಣಪ್ಪ ಎಳ್ನೀರ್ಗೊನೆ ದುಡ್ಡು ಬೇಕೋ ಬೇಡವೋ ಅಂದ. ಬೇಕಣ್ಣ ಅಂದ. ಹೊರು ಮತ್ತೆ ಅಂದ. ಇಲ್ಲಿಂದ ರೋಡ್ ತಕ ಹೋಗೋತ್ತಿಗೆ ಐತಾಗ್ ಬಿದ್ದು ಐತಾವ್ ಮ್ಯಾಕೆದ್ದ. ಬಂದು ಇನ್ನೊಂದ್ ಗೊನೆ ವರ್ಷಣ ಅಂದ. ನಿನ್ ಮಕ ನೋಡ್ಲ, ನಿನ್ ಮಕ್ವ ಮಂಡಿ ಎಲ್ಲ ಕಿತ್ಕೊಬಿಟ್ಟಲ್ಲ ಮುದವಿ, ಒಂದ್ ಗೊನೆ ಹೊರಗೆ ತಗೋ 100 ರೂಪಾಯಿ ಹೋಗತ್ತಾಗಿ ಅಂದ. ಸದ್ಯ 100 ಸಿಕ್ತಲ್ಲ, ಓಡೋಡ್ ಬಂದ. ಅಪ್ಪ ಕೂತಿದ್ದ, ಅಪ್ಪ ತಗೋ 100 ರೂಪಾಯಿ ತಗೋ, ಊಟ ಹಾಕು ಅಂದ. ಅವನಂದ 100 ರೂಪಾಯಿ ಹೋಗಿ ಒಲೆಗೆ ಬಿಸಾಕ್ಬಿಟ್ಟು ಊಟ ಮಾಡು ಅಂದ. ಒಲೆಗೆ ಬಿಸಾಕು, ಮನ್ಸತ್ತೋಯ್ತದ ನಿನಗ, ಈ 100 ರೂಪಾಯಿ ಸಂಪಾದನೆ ಮಾಡೋಕೆ ಮಂಡಿ ಎಲ್ಲ ಕಿತ್ತೋಗವ್ ನನಗ ಅಂದ ಅವನು.
Dim dum da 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 dim da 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 dim dum da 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 dim da da dim.
ಮದ್ದುರ್ಲ ಆಕ್ಸಿಡೆಂಟಾಗಿ ಸತ್ತೋಗ್ಬಿಟ್ಟ ಹುಡುಗ. ಹೊತ್ಕೊಂಬಂದ್ ಸ್ಮಶಾನದಲ್ಲಿ ಸೌದೆ ಮೇಲೆ ಇಟ್ರು. ಯಾರೋ ಹೇಳಿದ್ರಂತೆ ಫೋನ್ ಮಾಡಿ, ಏ ಯಾರೋ ಬತ್ತವ್ರು ಚನ್ನಪಟ್ಟಣದ ಹತ್ರ ಸ್ವಲ್ಪ ಇರ್ರಿ ಅಂತ. ಎಲ್ಲ ಮೌನವಾಗಿ ಕೂತಿದ್ರು. ಆಗ ಮರದ ಕೆಳಗೆ ಕೂತ್ಕೊಂಡು ಮಾತಾಡ್ತಾವನೊಬ್ಬ, ಯಾಕೆ ಬೇಕ್ರಿ ಜೀವನ ನೋಡ್ರಿ, ಬಾಳ ಬದುಕು ಮಗ ಹೊಂಟೋಗ್ಬಿಟ್ಟ, ಆ ಎಂಥ ಹುಡ್ಗ ಎಂತೋನೇ ಸತ್ತೋದ್ನಲ್ಲ, ಇನ್ಯಾಕೆ ಈ ಹೊಡೆದಾಟ ಅಂದ. ಯಾರಂಗಂತಾರನು, ಮೊದಲು ಮೀಟ್ರ್ ಬಡ್ಡಿ ಕೊಡು ನಾವು. ಜನ ಎಲ್ಲ ಅನ್ಕೊಂಡ್ರು, ಏನಪ್ಪ ಅಣ್ಣನೇ ಚೇಂಜ್ ಆಗೋದ್ನಲ್ಲಪ್ಪ. ಆ ಸಾವು ನೋಡಿ ಮೀಟ್ರ್ ಬಡ್ಡಿ ವಸೂಲು ಮಾಡ್ತಿದ್ದ, 20% ವಸೂಲು ಮಾಡ್ತಿದ್ದ. ಅವನ ಬಾಯಲ್ಲಿ ಎಂತ ಮಾತು ಬತ್ತಾದೆ, ಅವನಂತ ಅವನೇ ಬೇಕಾಗಿಲ್ಲ, ಇಷ್ಟೇ ಕಣ್ರಿ ಜೀವನ ಅಂದ. ಅನ್ಕೊಬಿಟ್ರು ಜನ, ಬದ್ಲಾಗೋದ ಅಣ್ಣ ಅಂತ. ಎಲ್ಲಿ ಬದ್ಲಾದ? ಸ್ಮಶಾನದಲ್ಲಿ ಅಷ್ಟೇ ಹಂಗಂದದ್ದು ಅವನು. ತಲೆ ಮೇಲೆ ನೀರು ಹಚ್ಕೊಂಡ್ ಪೆಪರ್ಮೆಂಟ್ ಬಾಯಿಗೆ ಹಾಕೊಂಡು ಹೋಯ್ತವನೆ, ಆಲೆ ಫೋನ್ ಹೊಡಿತಾವನೆ, ಸಂದ ಸಿಗು ಮಾಡ್ಕೊಟ್ಟ ನಿನಗಲೇ ಕತ್ತರ್ಸ್ ಹಾಕ್ಬಿಡ್ತೀನಿ ಅಂತ ಅವನೇ. ಅದು ಸ್ಮಶಾನ ವೈರಾಗ್ಯ ಅಲ್ಲಿ ಬಂತು, ಅಲ್ಲಿ ಹೊಂಟೋಯ್ತದು. ಉದರ ವೈರಾಗ್ಯ ಅಂತ ಬರ್ತದೆ, ಹೊಟ್ಟೆಗೂ ವೈರಾಗ್ಯ ಬಂದದಂತೆ. ಯಾವಾಗ?
ಲೆಕ್ಕವಿಲ್ದೆ ಮಾಡಿಸಿರ್ತಾರೆ, ಕೂತ್ಕೊಂಡು ಹಾಕ್ದಾಗ ಅರ್ಧ ಕೆಜಿ ಮುಕ್ಕಾಲು ಕೆಜಿ ತಿಂದಾಗ, ಥೋ ಸರಿ ಇಲ್ಲ ಕಣಿದು, ಒಳ್ಳೇದಲ್ಲ ಇದು, ತಿನ್ಬಿಟ್ಟಂಗ ಅನ್ನೋದು ಪಕ್ಕದವನ್ಗ, ನೀನೇನೇನು ಒಳ್ಳೇದಲ್ಲ, ಸುಮ್ಮನೆ ನಾವು ತಿನ್ನೋದು ಅಷ್ಟೇಯ, ಒಳ್ಳೇದಲ್ಲ ಇದು, ತಿನ್ಬಾರ್ದು ನಾಳೆಕಿಂದ ಅಂತಾನೆ. ನಾಳೆ ಒತ್ತರಕ್ಕೆ ಯಾರ ಕರೆದ್ರೆ ಆಲೇಸ್ ಕುಡ್ತಾಗ ಹೊರಟ ಅನ್ನಪ್ಪ. ಅದು ಉದರ ವೈರಾಗ್ಯ. ಅದು ಪ್ರಸವ ವೈರಾಗ್ಯ ಅಂತ ಬರ್ತದೆ ಹೆಣ್ಮಕ್ಳಿಗೆ. ಆ ಹೆಣ್ಮಗಳು ಗರ್ಭಿಣಿ ಆಗ್ತಾಳೆ, ಆ ಹೆರಿಗೆ ಆಗುವಾಗ ಅತ್ಯಂತ ಯಾತನೆ ಆ ತಾಯಿಗೆ, ನೋವು. ಸಹಜವಾದ ಹೆರಿಗೆ ಆದಾಗ ತುಂಬಾ ನೋವಾಗ್ತದೆ. ಆಗ ಅನ್ಕೋತಾಳಂತೆ, ಇನ್ನು ಬೇಡ ಸಾಕು ಈ ಜೀವನ, ನನ್ಗೆ ಸಂಸಾರನೇ ಬೇಡ, ಇದೊಂದು ಮಗುವೆ ಸಾಕು, ನನ್ ಗಂಡನ ಸವಾಸ ಬೇಡ ಅಂತ. ಅದಂಗೆ ಇರ್ತದ. ಒಂದ್ ತಿಂಗಳಾಯ್ತು ಮತ್ತೆ ಬಯಸ್ತದೆ ಅದನ್ನ. ಅದಕ್ಕೆ ಸ್ಮಶಾನ ವೈರಾಗ್ಯ, ಉದರ ವೈರಾಗ್ಯ, ಪ್ರಸವ ವೈರಾಗ್ಯ ಅಂತ ಕರೆದು ಅವೆಲ್ಲ ಹಂಗಂಗಂಗ್ ಬರ್ತಾವ, ಹಂಗಂಗಂಗ್ ಹೋಗ್ತಾವ. ಅದಕ್ಕೆ ನಾವು ಕೆಲವು ಸಲ ನಿಜವಾದ ವೈರಾಗ್ಯ ತಾಳ್ಬೇಕಂತ. ಏನಂತ, ನಾನ್ ದುಡಿಮೆ ಮಾಡಮ್ಮ, ನನ್ ದುಡಿಮೆ ನಾನ್ ಲಾಭ ಕಾಣ್ಮ, ನನ್ ದುಡ್ಮೇಲೆ ನಾ ಚೆನ್ನಾಗಿರ್ಮ, ಇನ್ನೊಬ್ರು ದುಡಿಮೆ ಕಮಿಷನ್ ಆಸೆ ಮೊದಲು ಬಿಟ್ಬಿಡುವ ಅಂತ. ಯಾಕೆಂದ್ರೆ ಎಲ್ಲೋದ್ರೂ ಕಮಿಷನ್ ಶುರುವಾಗದ. ಈಗ ತಿಥಿಗೆ ಆಗ್ಬಿಟ್ಟು ನನಗೆ ಕಮಿಷನ್ ಕೇಳ್ತಾರೆ ಕೆಲವರು, ನನ್ನ ಕಡೆಯಿಂದ ಎಳ್ಸಿವ್ನಿ ಅಂತ. ನಿಮ್ಗೇನು ಮನುಷ್ಯತ್ವ ಬೇಡವರ್ದ್ರಯ್ಯ, ಹರಿಕತಲೂ ಕಮಿಷನ್ ಕೊಟ್ಟರೆ ಏನ್ರೇ ಇದು ಕಲ್ತಿರೋದು ನೀವು? ನೋಡಿ, ಅದಕ್ಕೆ ನಾನ್ ದುಡ್ದಿದ್ದಿದೆಯಲ್ಲ ಅತ್ಯಂತ ತೃಪ್ತಿ ಅದು, ನಾನ್ ಸಂಪಾದಿಸಿದ್ದು. ಯಾವೊಬ್ಬ ಒಬ್ಬ ದೊಡ್ಡ ಶ್ರೀಮಂತಂಗೆ ಒಬ್ಬ ಉಡಾಳ ಮಗ ಇದ್ನಂತೆ. ಉಡಾಳ ಮಗ, ಏನ್ ದುಡ್ಡು ಲೆಕ್ಕವೇ ಇಲ್ಲ, ಮನೇಲಿ ತಗೊಂಡೋಗುದು, ಲೆಕ್ಕವಿಲ್ದಂಗೆ ಖರ್ಚು ಮಾಡೋದು, ದುಡಿಮೆ ಅಂತೂ ಕಂಡೋನೇ ಅಲ್ಲ, ಜೀವನದಲ್ಲಿ ತೋಟದ ಹತ್ರ ಓದೋನಲ್ಲ. ಅಪ್ಪ ಹೇಳಿ ಹೇಳಿ ಸಾಕಾಗೋದ. ಊರಲ್ಲೆಲ್ಲ ಆಡ್ಕತ್ತಾರೆ, ಏನ್ ಸಂಪಾದನೆ ಮಾಡಿದ್ರೆ ಏನ್ ಬತ್ತು ಮಗ ಹಾಳು ಮಾಡೋಕೆ ನಿಂತವನೇ ಅಂತ ಊರವ್ರು. ಒಂದಿನ ಕರ್ದ, ಬಾಯ್ಲ್ ಮಗನೇ, ಏನಪ್ಪ ಲವ್ ಖರ್ಚು ಮಾಡು, ನಾನು ಬೇಡ ಅನ್ನೋದಿಲ್ಲ ಮಗ, ಒಂದ್ ಸ್ವಲ್ಪ ಲೆಕ್ಕಾಚಾರ ಬೇಡವೇನೋ? ಏ ಬಾಪ, ದುಡ್ಡಿಗೆಲ್ಲ ಬೆಲೆ ಕೊಡಬಾರ್ದು ಅಂದ ಅವನು. ಅಪ್ಪ, ಬೆಲೆ ಕೊಟ್ಟು ನಾ ಸಂಪಾದನೆ ಮಾಡ್ದೋದಕ್ಕೆ ನೀ ಖರ್ಚು ಮಾಡ್ತಾ ಇರೋದು ಕಣಪ್ಪ. ದುಡ್ಡಿನ ಬೆಲೆ ಗೊತ್ತೇನೋ ನಿನಗೆ? ಏನ್ ದುಡ್ಡಿನ ಬೆಲೆ? ಹೋಗಪ್ಪ, ಎಂತೆಂಥವ್ರು ಸಂಪಾದನೆ ಮಾಡ್ತಾರೆ, ಅದೊಂದು ದೊಡ್ಡ ಬೆಲೆಯ ಅಂದ. ಅದಕ್ಕೆ ಅಪ್ಪ ಅಂದ, ಆಯ್ತು ಮಗನೇ, ನನಗೂ ನಿನಗೂ ಒಂದು ಚಾಲೆಂಜು. ಏನು? ನಾಳೆಯಿಂದ ನೀನಿನ್ನೇನು ಕೊಡಬೇಡ, ನಮ್ಮ ಮನೆಗೆ ಬೆಳಿಗ್ಗೆ 100 ರೂಪಾಯಿ ತಂದು ಕೊಟ್ಬಿಟ್ಟು ಬೆಳಿಗ್ಗೆ ತಿಂಡಿ ತಿನ್ನು, ಮಧ್ಯಾಹ್ನ ಊಟ ಮಾಡು, ಸಣ್ಣ ಊಟ. ಒಂದಿನ ಊಟ ಮಾಡ್ಬೇಕಾದ್ರೆ ನಮ್ಮ ಮನೇಲಿ ನೀನು 100 ರೂಪಾಯಿ ಕೊಡ್ಬೇಕು ನಂಗೆ. 100 ಯಾಕೆ 500 ಬಿಸಾಕ್ತೀನಿ ಹೋಗು ಅಂದ. ಆಯ್ತು ಬಿಡು. ಪೆಟ್ಟಿಗೆ ಎಲ್ಲ ಬೀಗ ಹಾಕ್ತಾ ಎಲ್ಲ ಬಿಗಿ ಮಾಡ್ಕೊಂಡ ದುಡ್ಡು ಕಾಸಿಗೆ. ಬೆಳಿಗ್ಗೆ ಎದ್ದ ಅಪ್ಪ ಅಲ್ಲೇ ಕೂತ ಅಡುಗೆ ಮನೆ ಬಾಗ್ಲಲ್ಲಿ, ಹೊಟ್ಟೆ ಶೀತ ಅದೇ, ನಾಷ್ಟ ಮಾಡಬೇಕು. ಮೇಲ್ಗೋಗೋರು ಅವಂಗಂದವ, ನಾನು ನಿನ್ನ ಮಗ ಅಲ್ವವ? ಹ್ಞೂ ಕಣಪ್ಪ. ನಂಗೆ ಕಂಡ್ರೆ ಪ್ರೀತಿ ಇಲ್ವವ? ಅದೇ ಕಣಪ್ಪ, ಹೊಟ್ಟೆ ಹೆಂಗ ಶೀತ ಅದು ಗೊತ್ತವ. ಈಗೇನೆಲ್ಲ ಮಾಡಾನೆ, ಅಪ್ಪನ ಕಾಣ್ದಂಗೆ 100 ರೂಪಾಯಿ ಕೊಡು ಅಂದ. ಪಾಪ ಅವಳು ಎತ್ತು ಕರಳು ಕೊಟ್ಬಿಟ್ಲು 100 ರೂಪಾಯಿ. ತಂದ, ಅಪ್ಪ ತಗೋ 100 ರೂಪಾಯಿ ತಗೋ.
ಎಲ್ ತಂದ್ಲ ಎಷ್ಟು ಬೇಗ ಅಂದ. ನಿನಗೆ ಯಾಕದು 100 ರೂಪಾಯಿ ಕೊಡು ಅಂದಿದ್ದಿ, ಕೊಡ್ತಾವನೆ, ಇವತ್ತು ಊಟ ಹಾಕು. ಅಲ್ಲಿ ಹೊರಗಡೆ ನೀರ್ ಕಾಯಿಸಿಕ್ ಅಂಡೆ ಇಟ್ಟಿದ್ರು, ಒಲೆ ಉರಿತಾ ಇತ್ತು. ಅಪ್ಪ ಅಂದ, ಹೋಗ್ ಬಾಯ್ಲಿ, ಆ ಒಲೆಗೆ ಹಚ್ಬಿಡು ದುಡ್ಡು, ಊಟ ಮಾಡು ಅಂದ. ಹೋಗಿ 100 ರೂಪಾಯಿ ಅಷ್ಟೇ ಬಿಟ್ಟ ಬೆಂಕಿಗೆ ಅವನು ಊಟ ಮಾಡ್ದ. ಅಪ್ಪ ಯೋಚನೆ ಮಾಡ್ದ, ದುಡ್ಡು ಯಾರು ಕೊಟ್ರು ನನ್ನ ಮಗನಿಗೆ ಇವತ್ತು? ಹೆಂಡತಿ ಕೊಟ್ಟವಳೆ. ಕರ್ದ ಬಾಯ್ಲಿ, ಮಗ ಬುದ್ಧಿ ಕಲೀಲಿ ಅಂತಂಗ್ ಮಾಡಿವನೆ, ನಾಳೆಯಿಂದ ಅವನು ದುಡ್ಡು ಕೊಟ್ರೆ ನಿನ್ನ ಮಾಂಗಲ್ಯದ ಮೇಲೆ ಆಣೆ ಅಂತ. ನಿಲ್ಸದ್ಲ ಅವಳು. ಇವನಿಗೆ ದಾರಿ ಗೊತ್ತಿಲ್ವಾ? ಒಂದೇ ಊರಿಗೆ ಅಕ್ಕನ್ ಕೊಟ್ಟಿದ್ರು, ಮಾಣೆಗೆ ಹೋಗಿ ಅವಳು ತವಿಸ್ಕೊ ಬಂದ 100 ರೂಪಾಯಿ. ಅಪ್ಪ ನೋಡ್ದ, ಅವಳನ್ನೂ ಕಂಡೀಷನ್ ಮಾಡ್ದ. ಮಾಣೆಗೆ ಬಾವನ್ ತವಿಸ್ಕೊ ಬಂದ, ಅವನ್ನೂ ಕಂಡೀಷನ್ ಮಾಡ್ದ. ಒಂದು ತಿಂಗಳು ಹೆಂಗೋ ಆಯ್ತು. ಅಪ್ಪ ಇಡೀ ಊರವ್ರಿಗೆ ಸಂಬಂಧಿಕರಿಗೆ ಎಲ್ಲ ಆಗ್ಬಿಟ್ಟ, ನಿಮ್ ಕೈ ಮುಗಿತೀನಿ, ನನ್ನ ಮಗಂಗೋಸಿ ಬುದ್ಧಿ ಬರ್ಲಿ, ಯಾರು ಕಾಸು ಕೊಡ್ಬೇಡಿ. ಒಂದಿನ ಭಾನುವಾರ ಫುಲ್ ರಾತ್ರಿ ಎಲ್ಲ ಪಾರ್ಟಿ ಮಾಡ್ಬಿಟ್ಟು ಬಂದ್ಬಿಟ್ಟು ಅವನ ಸ್ನೇಹಿತರ ಜೊತೆ. ಎಚ್ಚರನೇ ಅಲ್ಲ, ಮನಗವನ 11 ಗಂಟೆಗೆ ಹೊಟ್ಟೆ ಹಸಿತಾದೆ. ಎದ್ದ ಮ್ಯಾಕೆ ಬಂದು ನೋಡ್ತಾನೆ, ಅಪ್ಪ ಗುಂಡ್ಕಲ್ ಕೂತಂಗ್ ಕೂತವನೆ. 100 ರೂಪಾಯಿ ಕೊಡ್ಬೇಕು. ತಂದುಡೆಲ್ಲ ಬೆಂಕಿಗೆ ಎಸಿಸ್ತಿದ್ದ ಅವನ ಅಪ್ಪ. ಎಲ್ಲಿ ತಂದೆ? ನನ್ನೆಲ್ಲ ತಂದೆ, ಬೆಸಾಕು ಬೆಂಕಿಗೆ ಊಟ ಮಾಡು. ಒಂದು ತಿಂಗಳಾದ ಮೇಲೆ ಎದ್ದ, 11 ಗಂಟೆ ಹೊಟ್ಟೆ ಹಸಿತಾದೆ. ಅಪ್ಪ ಕೂತ್ಬಿಟ್ಟವನೆ. ಮರದಿ ಪ್ರಶ್ನೆ, ಅವ್ವನ್ ಕೇಳ್ದ ಕೊಡ್ಲಿಲ್ಲ, ಅಕ್ಕನ್ ಕೇಳ್ದ ಕೊಡ್ಲಿಲ್ಲ, ಬಾವನ್ ಕೇಳ್ದ ಕೊಡ್ಲಿಲ್ಲ, ಇಡೀ ಊರ್ ಸುತ್ತಾನೆ 100 ರೂಪಾಯಿ ಉಡ್ತಾ ಇಲ್ಲ. ಹೊಟ್ಟೆ ಹಸಿತಾದೆ. ಬರ್ತಾ ಇದ್ದ ರೋಡಲ್ಲಿ, ಅಲ್ಲೊಬ್ಬ ಎಳ್ನೀರು ಕುಯ್ತಾ ಇದ್ದ ಒಬ್ಬಣ್ಣ, ಅಣ್ಣ 100 ರೂಪಾಯಿ ಕೊಡು ಅಂದ. ಲವ್ ಮಗ, ದುಡ್ಡೇನ್ ಬಿಟ್ಟು ಬಿದ್ದಿಲ್ಲ, 100 ರೂಪಾಯಿ ಕೊಡ್ಬೇಕಾವ ಕೆಲಸ ನೋಡು ಅಂದ. ಅಣ್ಣ ಹೊಟ್ಟೆ ಹಸಿತಿದೆ ಕಣಣ್ಣ ಅಂದ. ಅವ್ನು ಕೆಲಸ ಮಾಡು, ಏನು ಎಳ್ನೀರು ಗೊನೆಯವ್ರನ್ ಬಂದಿಲ್ಲ, ಒಂದ್ 4 ಗೊನೆ ಒತ್ಬಿಡು ಕೊಟ್ಟನು ಅಂದ. ಅಣ್ಣ ನನ್ನ ಜೀವಮಾನದಲ್ಲಿ ಅವೆಲ್ಲ ಕೆಲಸ ಮಾಡಿಲ್ಲ ಅಂದ. ನನ್ನ ಜೀವಮಾನದಲ್ಲಿ ನಾನು ಯಾರಿಗೂ ಬಿಟ್ಟು ದುಡ್ಡು ಕೊಟ್ಟಿಲ್ಲ ಅಂದ ಅವನು. ಥೋ ಒಳ್ಳೆ ಕತ್ ಬತ್ತಲ್ಲಪ್ಪ, ವರ್ಷಣ ಅಂದ. ಏನ್ ಇಲ್ಲಿಂದ ರೋಡ್ ಗಂಟದಷ್ಟೇ 2-3 ಪಾತಿ ಅವೆ, ಒಂದ್ 30 ಎಳ್ನೀರು ಸರಿಯಾಗಿದ್ದು ತುಂಬ್ದ ಎಳ್ನೀರು ಎತ್ತಿ ಅಗಲ ಮ್ಯಾಕ್ ಮಾಡ್ಬಿಟ್ಟ, ತಪಾರಂಬಿದೋಗ್ಬಿಟ್ಟ ಕೆಳಕ. ಮಂಡಿ ಗಿಂಡಿ ಎಲ್ಲ ಹಸ್ವಾಕಿತ್ತು ಅಣ್ಣೋ, ಏನಣ್ಣ ಈ ಪಟ್ಟಿ ತೂಕ ಅದೇ ಅಂದ. ಹಂಗೆ ಕಣಪ್ಪ ಎಳ್ನೀರ್ಗೊನೆ ದುಡ್ಡು ಬೇಕೋ ಬೇಡವೋ ಅಂದ. ಬೇಕಣ್ಣ ಅಂದ. ಹೊರು ಮತ್ತೆ ಅಂದ. ಇಲ್ಲಿಂದ ರೋಡ್ ತಕ ಹೋಗೋತ್ತಿಗೆ ಐತಾಗ್ ಬಿದ್ದು ಐತಾವ್ ಮ್ಯಾಕೆದ್ದ. ಬಂದು ಇನ್ನೊಂದ್ ಗೊನೆ ವರ್ಷಣ ಅಂದ. ನಿನ್ ಮಕ ನೋಡ್ಲ, ನಿನ್ ಮಕ್ವ ಮಂಡಿ ಎಲ್ಲ ಕಿತ್ಕೊಬಿಟ್ಟಲ್ಲ ಮುದವಿ, ಒಂದ್ ಗೊನೆ ಹೊರಗೆ ತಗೋ 100 ರೂಪಾಯಿ ಹೋಗತ್ತಾಗಿ ಅಂದ. ಸದ್ಯ 100 ಸಿಕ್ತಲ್ಲ, ಓಡೋಡ್ ಬಂದ. ಅಪ್ಪ ಕೂತಿದ್ದ, ಅಪ್ಪ ತಗೋ 100 ರೂಪಾಯಿ ತಗೋ, ಊಟ ಹಾಕು ಅಂದ. ಅವನಂದ 100 ರೂಪಾಯಿ ಹೋಗಿ ಒಲೆಗೆ ಬಿಸಾಕ್ಬಿಟ್ಟು ಊಟ ಮಾಡು ಅಂದ. ಒಲೆಗೆ ಬಿಸಾಕು, ಮನ್ಸತ್ತೋಯ್ತದ ನಿನಗ, ಈ 100 ರೂಪಾಯಿ ಸಂಪಾದನೆ ಮಾಡೋಕೆ ಮಂಡಿ ಎಲ್ಲ ಕಿತ್ತೋಗವ್ ನನಗ ಅಂದ ಅವನು. ಇದನ್ನೇ ಕಣಪ್ಪ ಅವತ್ತು ಹೇಳೋದು ನಾನು, ದುಡ್ಡು ಬೆಲೆ ಗೊತ್ತಾ ಅಂತ ನಿನಗೆ. ಬಿಟ್ಟಿ ಸಿಕ್ತಿದಾಗ ಬೆಲೆ ಗೊತ್ತಿರಲಿಲ್ಲ ಮಗನೇ, ಬಿಸಾಕ್ತಿದ್ದೆ. ನೀರಿಗೆ ಬೆಂಕಿಗೆ ಬಿಸಾಕು 100 ರೂಪಾಯಿ ನೋಟ್ ಅಂದ್ರೆ ಲೆಕ್ಕವೇ ಇರಲಿಲ್ಲ ನಿನಗೆ. ಇವತ್ತು ನೋಡು, ನೀನ್ ಒಂದೇ ಒಂದ್ ಗೊನೆ ಎಳ್ನೀರು ಹೊತ್ಬಿಟ್ಟು ಮಂಡಿ ಕಿತ್ಕೊಂಡು ರಕ್ತ ಬರ್ಸ್ಕೊಂಡೆ ಅಂತ ಆ ದುಡ್ಡು ಬೆಲೆ ಏನ್ ಗೊತ್ತು ನನಗೆ ಹೇಳ್ತೀಯಲ್ಲ, ಇದನ್ನೇ ತಿಳ್ಕೊ ಅಂದದ್ದು ಕಂದ.
ಸಂಪಾದನೆ ಮಾಡು, ಖರ್ಚು ಮಾಡ್ಲಿಕ್ಕೂ ಹಿತಮಿತ ಅಂತದೆ ಅಂತ. ಏನ್ ಬರೀ ದುಡ್ಡ ಅಲ್ಲ, ಈ ಆಯಸ್ ಖರ್ಚು ಮಾಡೋಕ್ಕೂ ಒಂದು ಲೆಕ್ಕಾಚಾರ ಅದೇ. ಈ ಆಯಸ್ಸನ್ನು ಒಳ್ಳೆ ರೀತಿಯಲ್ಲಿ ಖರ್ಚು ಮಾಡ್ಬೇಕು ನಾವು. ಪರೋಪಕಾರಂ ಇದಂ ಶರೀರಂ. ನೋಡಿ, ಈ ಜೀವನದಲ್ಲಿ ನಮ್ಮ ಜೀವನ ಭಗವಂತ ಕೊಟ್ಟಂತ ಒಂದು ಸುಂದರವಾದ ಬದುಕು, ವ್ಯರ್ಥ ಅಲ್ಲ ಇದು, ಸಾರ್ಥಕ ಆಗ್ಬೇಕಿದು.